ಹಲೋ, ನಮಸ್ತೆ, welcome back to my channel. ನಾನು Monisha. ನಾನಿವತ್ತು ಹಾಲು ಹೋಳಿಗೆ ಅಥವಾ ಹಾಲೊಬ್ಬಟ್ಟು ರೆಸಿಪಿನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ share ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you so much. Please ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಪೂರಿ ಮಾಡೋದಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 1.5 ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನ ಗಂಟಿಲ್ದರ ಹಾಗೆ ಜರಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾವು ಗೋಧಿ ಹಿಟ್ಟು ಬದಲು ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಬೋದು, ಬಟ್ ನಾನಿಲ್ಲಿ ಗೋಧಿ ಹಿಟ್ಟನ್ನ ತೊಗೋತಾ ಇದ್ದೀನಿ. ಇದ್ರ ಜೊತೆಗೆ 2 ಸ್ಪೂನ್ ಚಿರೋಟಿ ರವೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಿಟಿಕಿ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಇವಾಗ ನಾವು ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಇದು ಪೂರಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೋತಾ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ತುಂಬ ತೆಳು ಆಗಿಬಿಟ್ರೆ ಪೂರಿ ಚೆನ್ನಾಗಿ ಬರೋದಿಲ್ಲ. ಹಿಟ್ಟನ್ನ ಚೆನ್ನಾಗಿ ಕಲಸಿದ್ದಾಗಿದೆ. ಇವಾಗ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಚೆನ್ನಾಗಿ ಕಲಿಸ್ಬಿಟ್ಟು ತೆಗೆದಿಟ್ಕೋಬೇಕಾಗತ್ತೆ. ಇವಾಗ ನಾವು ಪಾಯಸನ ಮಾಡ್ಕೋಬೇಕಾಗತ್ತೆ. ಈ ಪಾಯಸ ಮಾಡೋದಕ್ಕೆ ಏನೆಲ್ಲ ಐಟಮ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನು 1 ಅವರ್ ಮುಂಚೆನೇ ಬಾದಾಮಿ ಮತ್ತು ಗೋಡಂಬಿನ ನೆನೆಸಿಟ್ಟಿದ್ದೆ, ಒಂದು 15ರಿಂದ 20 ಆಗುವಷ್ಟು. ಹಾಗೆ 1 ಕಪ್ ತೆಂಗಿನ ತುರಿ, 2 ಸ್ಪೂನ್ ಹುರಿಗಡಲೆ, 2 ಸ್ಪೂನ್ ಬಿಳಿ ಎಳ್ಳು, 2 ಸ್ಪೂನ್ ಗಸಗಸೆ, ಹಾಗೆ ಒಂದು 5ರಿಂದ 6 ಆಗುವಷ್ಟು ಏಲಕ್ಕಿನ ತೊಗೊಂಡಿದ್ದೀನಿ. ಇವಾಗ ನಾವು ಎಳ್ಳು ಮತ್ತು ಗಸಗಸೆನ ಸ್ವಲ್ಪ ಹುರ್ಕೋಬೇಕಾಗತ್ತೆ. ಫಸ್ಟ್ ಇವಾಗ ಎಳ್ಳನ್ನ ಹುರ್ಕೊಳ್ಳೋಣ. ಲೈಟ್ ಬ್ರೌನ್ ಆಗುವಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಎಳ್ಳು ಹುರಿದಿದ್ದಾಗಿದೆ. ನೆಕ್ಸ್ಟ್ ಇವಾಗ 2 ಸ್ಪೂನ್ಸ್ ಗಸಗಸೆ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಹುರ್ಕೊಳ್ಳೋಣ. ಇದು ಕೂಡ ಹುರಿದಿದ್ದಾಯಿತು. ಇವಾಗ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಹುರಿದಿರೋ ಗಸಗಸೆ, ಎಳ್ಳು, ಸಿಪ್ಪೆ ತೆಗೆದೇ ಇರೋ ಬಾದಾಮಿ, ಗೋಡಂಬಿ, ಹಾಗೆ ಏಲಕ್ಕಿ ಕೂಡ ಸಿಪ್ಪೆ ತೆಗೆದು ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ 1 ಕಪ್ ತೆಂಗಿನ ತುರಿ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸೋಣ. ಹಾಗೆ ಹುರುಗಡ್ಲೆ ಎಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗಾಗುವಷ್ಟು ರುಬ್ಕೊಂಬರೋಣ. ಇವಾಗ ರುಬ್ಕೊಂಡಿದ್ದಾಗಿದೆ. ಪಾಯಸಕ್ಕೆ ಬೆಲ್ಲನ ಕರಗಿಸ್ಕೋಬೇಕು. ನಾನು 1.5 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡು ಹಾಗೆ 1 ಕಪ್ ಆಗುವಷ್ಟು ನೀರನ್ನ ಹಾಕಿ ಜಸ್ಟ್ ಕರಗಿಸ್ಕೋತಾ ಇದ್ದೀನಿ. ಪಾಕ ಎಲ್ಲ ಏನು ಬರೋದು ಬೇಕಾಗಿಲ್ಲ. ಅದು ಬೆಲ್ಲ ಸ್ವಲ್ಪನೂ ಇಲ್ಲದೆ ಇರೋ ಹಾಗೆ ಕರಗಿದ್ರೆ ಸಾಕಾಗುತ್ತೆ. ಅದಾದಮೇಲೆ ಬೆಲ್ಲ ಕರಗಿದ್ಮೇಲೆ ಫಿಲ್ಟ್ರ್ ಮಾಡ್ಕೊಂಬರೋಣ. ಇವಾಗ ರುಬ್ಬಿರೋ ಮಿಶ್ರಣನ ಬೆಲ್ಲದ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ.
ನೋಡಿ, ಪಾಯಸ ಇಷ್ಟು ಕುದ್ರೆ ಸಾಕಾಗತ್ತೆ. ನಾವಿವಾಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಡ್ರೈ ಫ್ರೂಟ್ಸ್ ಕಟ್ಟರ್ನ ತಗೊಂಡು ಪಿಸ್ತಾನ ಸ್ವಲ್ಪ ಕಟ್ ಮಾಡಿಕೊಂಡು ಪಾಯಸಕ್ಕೆ ಸೇರಿಸ್ಕೊಂಡ್ರೆ ಪಾಯಸ ರೆಡಿ ಆಗಿಬಿಡುತ್ತೆ. ಇವಾಗ ನಾವು ಪೂರಿ ಮಾಡ್ಕೋಬೇಕಾಗತ್ತೆ. ಪೂರಿ ಮಾಡೋದಕ್ಕೆ ಫಸ್ಟು ಎಣ್ಣೆನ ಬಿಸಿಗಿಟ್ಬಿಡೋಣ. ಅದಾದಮೇಲೆ ಹಿಟ್ಟನ್ನ ಮತ್ತೆ ಚೆನ್ನಾಗಿ ನಾದ್ಕೊಳ್ಳೋಣ. ಚೆನ್ನಾಗಿ ನಾದಿ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನ, ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಟ್ಕೊಳ್ಳೋಣ. ಉಂಡೆಗಳು ಮಾಡಾದಮೇಲೆ ಒಂದೊಂದೇ ಉಂಡೆಗಳನ್ನ ತಗೊಂಡು ಎಣ್ಣೆಯಲ್ಲಿ ಡಿಪ್ ಮಾಡ್ಕೋತಾ ಲಟ್ಟಿಸ್ಕೋಬೇಕಾಗತ್ತೆ. ಪೂರಿನ ತುಂಬ ತೆಳುವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಆದಷ್ಟು ತೆಳುವಾಗಿ ಲಟ್ಟಿಸ್ಕೊಂಡ್ರೆ ಪೂರಿ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ತುಂಬ ಜನ ಬಬಲ್ಸ್ ಬರೋ ಥರ ಪೂರಿ ಮಾಡ್ತಾರೆ, ಬಟ್ ನನಗೆ ಆ ಥರ ಬಬಲ್ಸ್ ಬರೋದು ಇಷ್ಟ ಆಗಲ್ಲ. ಕ್ರಿಸ್ಪಿಯಾಗಿದ್ದರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಫೋರ್ಕ್ನ ತೊಗೊಂಡು ಚಿಕ್ಕ ಚಿಕ್ಕ ಹೋಲ್ಸ್ನ ಮಾಡಿದ್ರೆ ಅಲ್ಲಿ ಬಬಲ್ಸ್ ಬರಲ್ಲ. ಸೊ ಕ್ರಿಸ್ಪಿಯಾಗಿ ಹಪ್ಪಳ ಥರ ಬರುತ್ತೆ ಪೂರಿಗಳು. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಪೂರಿಗಳನ್ನ ಒಂದೊಂದೇ ಚೆನ್ನಾಗಿ ಎರಡು ಸೈಡಲ್ಲೂ ಕೂಡ ಚೆನ್ನಾಗಿ ಕರಿಬೇಕಾಗತ್ತೆ. ಇಷ್ಟು ಬ್ರೌನ್ ಆಗಿದ್ರೆ ಸಾಕಾಗುತ್ತೆ. ಇವಾಗ ಒಂದು ಪ್ಲೇಟಲ್ಲಿ ಟಿಶ್ಯೂ ಪೇಪರ್ಸ್ನ ಹಾಕ್ಬಿಟ್ಟು ಅದ್ರ ಮೇಲೆ ಕರ್ದಿರೋ ಪೂರಿನ ತೆಗೆದ್ಬಿಟ್ಟಿಡೋಣ. ಹಾಗೆ ಎಲ್ಲ ಪೂರಿಗಳನ್ನು ಒಂದಾದ್ಮೇಲೆ ಒಂದು ಹೀಗೆ ಕರಿಬೇಕಾಗತ್ತೆ. ಇವಾಗ ಪೂರಿಗಳು ರೆಡಿ ಇದೆ, ಹಾಗೆ ಪಾಯಸ ರೆಡಿ ಇದೆ. ನಾವಿವಾಗ ಹಾಲೊಬ್ಬಟ್ಟನ್ನ ರೆಡಿ ಮಾಡಬೇಕಾಗತ್ತೆ. ಪೂರಿಗಳನ್ನ ಪಾಯಸದಲ್ಲಿ ಡಿಪ್ ಮಾಡಬೇಕು. ಆ್ಯಕ್ಚುಲಿ ಒಂದು ಪ್ಲೇಟ್ನ ತೊಗೊಂಡು ನಮಗೆ ಊಟಕ್ಕೆ ಯಾವಾಗ ಸರ್ವ್ ಮಾಡ್ತೀವೋ ಅದಕ್ಕಿಂತ ಒಂದು 5 to 10 minutes before ಮಾಡಿಕೊಂಡ್ರೆ ಸಾಕಾಗತ್ತೆ. ಪೂರಿಗಳನ್ನ ಹಾಕಿಬಿಟ್ಟು ಅದ್ರ ಮೇಲೆ ಪಾಯಸನ ನಮ್ಗೆ ಎಷ್ಟು ಬೇಕೋ ಅಷ್ಟು ಅದು ಫುಲ್ಲು ಮುಳುಗೋವರೆಗೂ ಪಾಯಸನ ಹಾಕಿಬಿಟ್ಟು ಅದ್ರ ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಂಥ ಪಿಸ್ತಾನ ಹಾಕಿದ್ರೆ ನಮ್ಮ ಹಾಲೊಬ್ಬಟ್ಟು ಅಥವಾ ಹಾಲು ಹೋಳಿಗೆ ರೆಡಿ ಆಗಿಬಿಡುತ್ತೆ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಮಾಡಿ ನೋಡಿ. ಈ ಮಾಡೋದು ಈಸಿ ಕೂಡ, ಹಾಗೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you, bye.